ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ನಾನು ನಿಮ್ಮ ಆಚಾರ್ಯ ಮಂಜುನಾಥ್. ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ 27 ನಿತ್ಯ ನಾಮಯೋಗದ ಬಗ್ಗೆ ಮಾಹಿತಿನ ಕೊಡ್ತಾ ಇದ್ದೇನೆ. ಈ 27 ನಾಮಯೋಗ ಅಂದರೆ ಏನು, ಇದಕ್ಕೆ ಸಂಬಂಧಪಟ್ಟಂಥ ಪರಿಹಾರಗಳ ಬಗ್ಗೆ ಆಗಿರ್ಬೋದು, ಇದಕ್ಕೆ ಸಂಬಂಧಪಟ್ಟಂಥ ವಿಚಾರಗಳ ಬಗ್ಗೆ ಆಗಿರ್ಬೋದು, ಈ ಒಂದು ವಿಡಿಯೋದಲ್ಲಿ ಹಂಚ್ಕೊತಿದ್ದೇನೆ. ಈ ನಾಮಯೋಗ ಅಂತಂದರೆ ಈ ಪಂಚಾಂಗದಲ್ಲಿ ಬರುವಂತಹ ಒಂದು ವಿಚಾರ. ನಾವು ಯಾವುದೇ ಒಂದು ಮುಹೂರ್ತನ ಕೊಡಬೇಕಾದ್ರೆ, ಯಾವುದೇ ಒಂದು ಶುಭ ಕಾರ್ಯಗಳಿಗೆ ಒಂದು ಮುಹೂರ್ತನ ಕೊಡಬೇಕು ಅಂತಂದರೆ ಈ ಪಂಚಾಂಗ ವೆರಿ ವೆರಿ ಇಂಪಾರ್ಟೆಂಟ್. ನಮ್ಮ ಜಾತಕದಲ್ಲೂ ಕೂಡ ಈ ಪಂಚಾಂಗ ಇಂಪಾರ್ಟೆಂಟ್. ಈ ಪಂಚಾಂಗಕ್ಕೆ ಸಂಬಂಧಪಟ್ಟಂಥ ವಿಚಾರಗಳಲ್ಲಿ ನಾವು ಪರಿಹಾರಗಳನ್ನ ಮಾಡ್ಕೊಂಡಿಲ್ಲ ಅಂತಂದರೆ ಜೀವನದಲ್ಲಿ ಅಭಿವೃದ್ಧಿ ಆಗೋಕ್ಕಾಗಲ್ಲ. ಅದ್ರಲ್ಲಿ ಯಾವುದೇ ವಿಚಾರ ಆಗಿರಲಿ, ಅದು ವಾರದ ಬಗ್ಗೆ ಆಗಿರಲಿ, ತಿಥಿ ಬಗ್ಗೆ ಆಗಿರಲಿ, ನಕ್ಷತ್ರ ಬಗ್ಗೆ ಆಗಿರಲಿ, ಯೋಗ ಬಗ್ಗೆ ಆಗಿರಲಿ, ಕರ್ಣ ಬಗ್ಗೆ ಆಗಿರಲಿ, ಯಾವುದೇ ವಿಚಾರಗಳಲ್ಲಿ ನಾವು ಕರೆಕ್ಟಾಗಿ ಪರಿಹಾರ ಮಾಡ್ಕೊಂಡಿಲ್ಲ ಅಂತಂದರೆ ನಮ್ಮ ಜಾತಕ ಕಂಪ್ಲೀಟಾಗಿ ಫಲ ಕೊಡೋಕ್ಕಾಗಲ್ಲ. ಅದು ಒಳ್ಳೆಯದಾರು ಇರಲಿ, ಕೆಟ್ಟದಾರು ಇರಲಿ, ಅದು ಕಂಪ್ಲೀಟಾಗಿ ಅದು ಕೆಲಸಕ್ಕೆ ಬರೋಲ್ಲ. ಹಾಗಾಗಿ ನಮಗೆ ತೊಂದರೆಗಳು ಆಗ್ತಾನೆ ಇರುತ್ತೆ. ನಮಗೆ ಯಾಕೆ ಇನ್ನೂ ಅದೃಷ್ಟ ಸಿಕ್ಕಿಲ್ಲ, ನಮಗೆ ಯಾಕೆ ಇನ್ನೂ ಈ ಸಮಸ್ಯೆಗಳು ಬರ್ತಿದೆ ಅಂತಂದರೆ ನಾವು ಫಸ್ಟು ಪಂಚಾಂಗ ಶುದ್ಧಿನ ಮಾಡ್ಕೋಬೇಕು. ಇದು ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುತ್ತೆ. ಇಲ್ಲಿ ಪಂಚಾಂಗ ಅಂತ ಬಂದಾಗ ವಾರದ ಬಗ್ಗೆ ನಿಮಗೆ ಹೇಳಿದ್ದೀನಿ. ವಾರದಿಂದ ನಾವು ಆಯುಷ್ಯನ ವೃದ್ಧಿ ಆಗುತ್ತೆ, ಜೀವನದಲ್ಲಿ ಸ್ಟೇಬಲ್ ಆಗಿ ನಿಂತ್ಕೋತೀವಿ. ತಿಥಿಯಿಂದ ನಮಗೆ ಐಶ್ವರ್ಯ ಪ್ರಾಪ್ತಿ ಆಗುತ್ತೆ. ಒಳ್ಳೆ ಹಣ ಸಂಪಾದನೆ ಮಾಡಬೇಕು, ಚೆನ್ನಾಗಿ ದುಡ್ಡು ಬರಬೇಕು ಅಂತಂದರೆ ತಿಥಿನ ನಾವು ಅದನ್ನ ಸರಿ ಮಾಡ್ಕೋಬೇಕು. ನಕ್ಷತ್ರದಿಂದ ನಮಗೆ ನಮ್ಮ ಕರ್ಮ, ಓಕೆನಾ, ನಮ್ಮ ಕರ್ಮ ಆಗಿರ್ಬೋದು, ಪಾಪ ಕರ್ಮಗಳಾಗಿರ್ಬೋದು, ಅದೃಷ್ಟ ಆಗಿರ್ಬೋದು ಸಹಿತ ನಾವು ಚೇಂಜ್ ಮಾಡ್ಕೋಬೇಕಾದ್ರೆ ನಕ್ಷತ್ರನ ಹಿಡಿಬೇಕು. ಯೋಗದಿಂದ ನಮಗೆ ರೋಗ ನಿವೃತ್ತಿ ಆಗುತ್ತೆ, ಹಾಗೆ ನಮ್ಮ ಅದೃಷ್ಟ ಬದಲಾಗುತ್ತೆ. ಯೋಗ ಅನ್ನೋ ಹೆಸರಲ್ಲೇ ಸಹಿತ ಇದೆ ಯೋಗ ಅಂತ, ಓಕೆನಾ. ನಿಮಗೆ ಯೋಗ ಬದಲಾಗಬೇಕು, ನಿಮ್ಮ ಯೋಗ ಚೆನ್ನಾಗಿ ಮುಂದುವರಿಬೇಕು ಅಂತಂದರೆ ಯೋಗನ ಹಿಡಿಬೇಕು. ನಿಮ್ಮ ನಾಮ ಯೋಗ ಯಾವುದು ಅನ್ನೋದನ್ನು ನೋಡಬೇಕು. ಕರ್ಣದಿಂದ ಕಾರ್ಯಸಿದ್ಧಿ ಅನ್ನೋದನ್ನು ಕೊಟ್ಟಿದ್ದೀವಿ. ಕರ್ಣ ತರಗತಿನೂ ಕ್ಲಾಸ್ ಮಾಡಿದ್ದೀವಿ, ನಕ್ಷತ್ರಕ್ಕೂ ಸಂಬಂಧಪಟ್ಟಿದ್ದು ಮಾಡಿದ್ದೀವಿ, ತಿಥಿಗೆ ಸಂಬಂಧಪಟ್ಟಿದ್ದು ಕ್ಲಾಸ್ ಮಾಡಿದ್ದೀವಿ. ಈಗ ನಿಮ್ಮೆಲ್ಲರಿಗೂ ಕೂಡ ಈ ವಾರಕ್ಕೆ ಸಂಬಂಧಪಟ್ಟ ಹಾಗೆ ಮತ್ತು ಈ 27 ನಾಮ ಯೋಗಕ್ಕೆ ಸಂಬಂಧಪಟ್ಟ ಹಾಗೆ ತರಗತಿನ ಮಾಡ್ತಾಯಿದ್ದೀವಿ. ಯಾರೆಲ್ಲ ಈ ತರಗತಿಗೆ ಸೇರಬೇಕು ಅಂತ ಅಂದ್ಕೊಂಡಿದ್ದೀರಾ, ದಯವಿಟ್ಟು ಕೆಳಗಡೆ ತೋರಿಸಿದ ನಂಬರಿಗೆ ಕರೆ ಮಾಡಿ, ವಾಟ್ಸಪ್ ಮಾಡಿ ಈ ತರಗತಿಗೆ ನೀವು ಜಾಯ್ನ್ ಆಗ್ಬೋದು. ಏನಕ್ಕೆ ಇದನ್ನು ಕಲಿಬೇಕು, ಇದರಿಂದ ಏನು ಉಪಯೋಗ, ಇದರಿಂದ ಏನೆಲ್ಲ ನಾವು ಮಾಡ್ಬೋದು ಅನ್ನೋ ವಿಚಾರನ ಈ ಕಂಪ್ಲೀಟ್ ವೀಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ನೋಡಿ, 27 ನಾಮ ಯೋಗ ಹೆಸರಲ್ಲೇ ಇದೆ ಯೋಗ ಅಂತ, ಓಕೆನಾ. 27 ನಾಮ ಯೋಗಗಳು ತುಂಬ ತುಂಬ ಇಂಪಾರ್ಟೆಂಟ್. ಇದ್ರ ಬಗ್ಗೆ ತುಂಬ ವಿಚಾರಗಳು ಹೈಡಾಗೆ ಉಳ್ಕೊಂಬಿಟ್ಟಿದೆ, ಯಾರೂ ಸಹಿತ ಬೆಳಕಿಗೆ ತಂದಿಲ್ಲ. ಹಾಗಾಗಿ ಈ ವಿಚಾರಗಳನ್ನು ನಾನು ನಿಮಗೆ ಕೊಡ್ತಾ ಇದ್ದೀನಿ, ಓಕೆನಾ? ಪ್ರತಿಯೊಂದು ನಾಮಯೋಗಕ್ಕೂ ಕೂಡ ಅದರದ್ದೇ ಆದಂಥ ಕೆಲವೊಂದು ಡೆಫಿನೇಷನ್ಸ್ಗಳಿದ್ದಾವೆ. ಇದು ಯಾವ ರೀತಿ ವರ್ಕ್ ಮಾಡುತ್ತೆ, ಈ ನಾಮಯೋಗದಲ್ಲಿ ಹುಟ್ಟಿರುವಂಥ ವ್ಯಕ್ತಿ ಯಾವ ರೀತಿ ಇರ್ತಾನೆ ಅನ್ನೋದು ಕೂಡ ನೀವು ಜಡ್ಜ್ ಮಾಡ್ಬೋದು. ಇದು ಒಂದು ಸೈಡು, ಓಕೆನಾ? ಇದನ್ನೇ ನಾವು ಜಾತಕದಲ್ಲಿ ಯಾವ ರೀತಿ ಇದನ್ನು ಕೊಟ್ಟಿದ್ದಾರಪ್ಪ ಅಂತಂದರೆ, ನಮ್ಮ ಜಾತಕದಲ್ಲಿ ಫಸ್ಟ್ ಪಂಚಾಂಗ ಬರುತ್ತೆ, ಬೇಸಿಕ್ ಏನೇನು ಇನ್ಫಾರ್ಮೇಷನ್ ಇದೆ ಬರುತ್ತೆ. ಅದಾದ ನಂತರ ಇದನ್ನು ಜಾತಕದಲ್ಲಿ ಹೇಗೆ ಕೊಟ್ಟಿದ್ದಾರೆ ಅನ್ನೋದ್ರ ಬಗ್ಗೆ ನಿಮಗೆ ಮಾಹಿತಿನ ಕೊಡ್ತೀನಿ. ಈಗ ಇದನ್ನು ಈ 27 ನಾಮ ಯೋಗಗಳೇನಿದಾವಲ್ಲ, ಪ್ರತಿಯೊಂದು ಯೋಗಕ್ಕೂ ಕೂಡ ಒಂದೊಂದು ಯೋಗಿ ಗ್ರಹ ಮತ್ತು ಅವಯೋಗಿ ಗ್ರಹ ಅಂತ ಕೊಟ್ಟಿದ್ದಾರೆ ಜಾತಕದಲ್ಲಿ, ಓಕೆನಾ? ಈ ನಾಮಯೋಗದಲ್ಲಿ ಒಬ್ಬರು ಹುಟ್ಟಿದ್ದಾರೆ ಅಂತಂದರೆ ಅದಕ್ಕೆ ಯೋಗಿ ಗ್ರಹ ಯಾರು, ಅವಯೋಗಿ ಗ್ರಹ ಯಾರು ಅನ್ನೋದನ್ನು ಕೊಟ್ಟಿರ್ತಾರೆ. ಈ ಯೋಗಿ ಗ್ರಹ ಮತ್ತು ಅವಯೋಗಿ ಗ್ರಹನ ಬಳಸ್ಕೊಂಡು ನಾವು ಹೇಗೆ ಜೀವನನ ನಾವು ಬಿಲ್ಡ್ ಮಾಡ್ಕೋಬೋದು, ಹೇಗೆ ನಮ್ಮ ಅದೃಷ್ಟನ ನಾವು ಕುಲಾಯಿಸ್ಕೋಬೋದು ಅನ್ನೋದ್ರ ಬಗ್ಗೆ ಈ ಒಂದು ತರಗತಿ ಇರುತ್ತೆ. ಇದಕ್ಕೆ ಸಂಬಂಧಪಟ್ಟಂಥ ಪರಿಹಾರಗಳ ಬಗ್ಗೆ ಆಗಿರ್ಬೋದು, ಇದನ್ನು ಹೇಗೆ ಆ್ಯಕ್ಟಿವೇಟ್ ಮಾಡ್ಕೋಬೇಕು, ಹೇಗೆ ಡಿಆಕ್ಟಿವೇಟ್ ಮಾಡ್ಕೋಬೇಕು ಅನ್ನೋ ವಿಚಾರಗಳು ನಿಮಗೆ ತಿಳಿಸ್ಕೊಡ್ತೀನಿ. ಯಾವ ದೇವಸ್ಥಾನಕ್ಕೆ ಹೋಗಬೇಕು, ಯಾವ ದೇವಸ್ಥಾನಕ್ಕೆ ಹೋಗಬಾರ್ದು, ಯಾರನ್ನ ಆ್ಯಕ್ಟಿವೇಟ್ ಮಾಡ್ಕೋಬೇಕು, ಯಾರನ್ನ ಆ್ಯಕ್ಟಿವೇಟ್ ಮಾಡ್ಕೋಬಾರ್ದು, ನಮ್ಮ ಜಾತಕದಲ್ಲಿ ಅವರು ಚೆನ್ನಾಗಿದ್ದಾರಾ, ಒಳ್ಳೆ ಪೊಸಿಷನ್ ಕೂತಿದ್ದಾರಾ, ಬ್ಯಾಡ್ ಪೊಸಿಷನ್ ಕೂತಿದ್ದಾರಾ, ಬ್ಯಾಡಲ್ಲಿ ಕೂತ್ಕೊಂಡ್ರೆ ಏನು, ಗುಡ್ಡಲ್ಲಿ ಕೂತ್ಕೊಂಡ್ರೆ ಏನು, ಈ ರೀತಿ ವಿಚಾರಗಳನ್ನೆಲ್ಲದೂ ಕೂಡ ಈ ಒಂದು ತರಗತಿಯಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಇದು ತುಂಬ ತುಂಬ ಇಂಪಾರ್ಟೆಂಟ್ ಆದಂಥ ವಿಚಾರ. ಯಾಕೆ ಅಂತಂದರೆ, ನೀವು ಯಾವುದೋ ಒಂದು ಗೃಹ ಪ್ರವೇಶ ಮಾಡೋಕ್ಕಾಗಿರಲಿ, ನೀವು ಯಾವುದೋ ಒಂದು ಮ್ಯಾರೇಜ್ ವಿಚಾರದಲ್ಲಿ ಆಗಿರಲಿ, ಯಾವುದೇ ಒಂದು ಶುಭ ಕಾರ್ಯಗಳನ್ನ ಮಾಡಬೇಕು ಅಂತಂದರೆ ಯೋಗನ ನೋಡಬೇಕು. ಇವತ್ತು ನೀವು ಯಾವುದೋ ಒಂದು ಗೃಹ ಪ್ರವೇಶ ಮಾಡ್ತಿದ್ದೀರಾ ಅಂತಂದರೆ ಇವತ್ತಿನ ಯೋಗ ಯಾವುದು, ಆ ಯೋಗ ಯಾವ ರೀತಿ ಇದೆ ಅನ್ನೋದ್ರ ಬಗ್ಗೆ ನೀವು ತಿಳ್ಕೊಬೇಕು, ಓಕೆನಾ? ಆ ಯೋಗದ ಬಗ್ಗೆ ತಿಳ್ಕೊಂಡು ಆ ನಂತರ ನೀವು ಆ ಮುಹೂರ್ತನ ಕೊಡಬೇಕಾಗತ್ತೆ, ಓಕೆನಾ? 27 ನಾಮಯೋಗಗಳು ಸಹಿತ ಇಂಪಾರ್ಟೆಂಟ್ ಇರುತ್ತೆ. ಯಾವುದ್ಯಾವುದಕ್ಕೆ ಬಳಸ್ಕೋಬೇಕು ಅನ್ನೋದು ಸಹಿತ ಇಂಪಾರ್ಟೆಂಟ್ ಆಗಿರುತ್ತೆ. 27 ನಾಮಯೋಗದಲ್ಲಿ ಶುಭ ನಾಮಯೋಗಗಳು ಯಾವುದು, ಅಶುಭ ನಾಮಯೋಗಗಳು ಯಾವುದು ಅನ್ನೋದೆಲ್ಲದೂ ಸಹಿತ ಮಾಹಿತಿ ಇರುತ್ತೆ. ಆ ಶುಭ ನಾಮ ಯೋಗದಲ್ಲಿ ನೀವು ಯಾವುದೇ ಒಂದು ಶುಭ ಕಾರ್ಯ ಮಾಡಿದ್ರೆ ಅದು ಯಾವಾಗಲೂ ಶುಭವಾಗೇ ಇರುತ್ತೆ. ಕೆಲವರಿಗೆ ಜಾತಕ ಇರಲ್ಲ, ಕೆಲವರಿಗೆ ಮುಹೂರ್ತ ಕೊಡಲೇಬೇಕಾಗಿರುತ್ತೆ. ಆಗ ನೀವು ಇದನ್ನು ನೋಡಬೇಕಾಗತ್ತೆ. ಯಾವ ಒಂದು ಈ ನಾಮಯೋಗದಲ್ಲಿ ನಾವು ಮ್ಯಾರೇಜ್ ಆಗ್ತೀವಿ ಅಥವಾ ಇಲ್ಲ ಅಂತಂದರೆ ಗುರುಪ್ರವೇಶ ಮಾಡ್ತೀವಿ, ಒಂದು ಮನೆ ಕಟ್ಟೋಕ್ಕೆ ಪ್ರಾರಂಭ ಮಾಡ್ತೀವಿ, ಒಂದು ಮಗುಗೆ ಅಕ್ಷರಾಭ್ಯಾಸ ಮಾಡ್ತೀವಿ, ಯಾವುದೇ ವಿಚಾರ ತಗೊಳ್ಳಿ, ಶುಭ ಕಾರ್ಯಗಳು. ಇವಾಗ ಒಂದು ಅಂಗಡಿ ಓಪನ್ ಮಾಡಬೇಕಾಗಿದೆ, ಈ ರೀತಿ ವಿಚಾರಗಳಿಗೆ ನಾವು ಈ ನಾಮಯೋಗಗಳನ್ನು ಬಳಸ್ಕೊಳ್ಳೋದು ತುಂಬ ತುಂಬ ಮುಖ್ಯವಾದಂಥ ವಿಚಾರ. ಹಾಗಾಗಿ ಈ ನಾಮಯೋಗ ಪ್ರತಿಯೊಬ್ಬರಿಗೂ ಇಂಪಾರ್ಟೆಂಟು. ಈ ಯೋಗ ಅನ್ನೋದ್ರಲ್ಲೇ ನಿಮಗೆ ಅರ್ಥ ಮಾಡ್ಕೊಳ್ಳಿ, ಅದೃಷ್ಟ ಅಂತ ಅರ್ಥ.
ಈ ಒಂದು ನಾಮಯೋಗದಲ್ಲಿ ಮದುವೆ ಮಾಡಿಕೊಂಡಾಗ ನಮಗೆ ಅದೃಷ್ಟ ಜಾಸ್ತಿ ಆಗಬೇಕು. ಎಲ್ಲರೂ ಏನು ಕೇಳ್ತಾರೆ, ಸರ್ ಮದುವೆ ಆದಮೇಲೆ ಚೆನ್ನಾಗಿ ಆಗ್ತೀನ, ಚೆನ್ನಾಗಾಗೋ ಥರ ಒಂದು ಮುಹೂರ್ತನ ಇಟ್ಕೊಡಿ, ಇವಾಗ ಒಂದು ಮನೆನ ಕಟ್ತಾ ಇದ್ದೀವಿ, ಇದಕ್ಕೊಂದು ಮುಹೂರ್ತನ ಇಟ್ಕೊಡಿ, ಒಂದು ಭೂಮಿ ಪೂಜೆಗೆ ಒಂದು ಮುಹೂರ್ತನ ಇಟ್ಕೊಡಿ, ಬೇಗ ಮನೆ ಕಟ್ಟಿ ಮುಗಿಸ್ಬೇಕು, ಇದೆಲ್ಲದಕ್ಕೂ ಕೂಡ ನಾವು ಯೋಗನ ನೋಡ್ಬೋದು. ಒಂದು ಗುರುಪ್ರವೇಶ ಮಾಡ್ತಾಯಿದ್ದೀವಿ, ಇವಾಗ ಮನೆ ಕಟ್ಟಾಯಿತು, ಗುರುಪ್ರವೇಶ ಮಾಡ್ತಾಯಿದ್ದೀವಿ, ಒಂದು ಒಳ್ಳೆಯ ಸಮಯ ಕೊಡಿ ಗುರುಗಳೇ ಅಂತ ಕೇಳ್ತಾರೆ ನಿಮ್ಮ ಹತ್ರ ಬಂದು. ಆಗ ನೀವು ಈ ಯೋಗನ ನೋಡಬೇಕಾಗತ್ತೆ. ನೀವು ಯಾವ ಯೋಗದಲ್ಲಿ ಕೊಡ್ತಾ ಇದ್ದೀರ ಅನ್ನೋದು ಇಂಪಾರ್ಟೆಂಟ್, ಓಕೆನಾ? ಈ ಯಾವ ಯೋಗದಲ್ಲಿ ಕೊಟ್ಟರೆ ಅವ್ರು ಚೆನ್ನಾಗಿ ಆಗ್ತಾರೆ, ಚೆನ್ನಾಗಾಗಲ್ಲ, ಈ ರೀತಿ ಎಲ್ಲ ವಿಚಾರಗಳನ್ನು ಕೂಡ ತರಗತಿಯಲ್ಲಿ ತಿಳಿಸ್ಕೊಡ್ತೀನಿ, ಓಕೆನಾ? ಆವಾಗ ನಿಮಗೆ ಗೊತ್ತಾಗುತ್ತೆ ಈ ಯೋಗನ ಬಳಸ್ಕೊಂಡು ನಾವೆಲ್ಲ ಏನೆಲ್ಲ ಮಾಡ್ಬೋದು ಅನ್ನೋದು, ನಮ್ಮ ಅದೃಷ್ಟನ ಹೇಗೆ ನಾವು ಡೆವಲಪ್ ಮಾಡ್ಕೋಬೋದು, ನಮ್ಮ ಅದೃಷ್ಟನ ಹೇಗೆ ನಮಗೆ ಸಿಗುತ್ತೆ ಅನ್ನೋದ್ರ ಬಗ್ಗೆ ನಿಮಗೆ ಮಾಹಿತಿ ಇರುತ್ತೆ. ಜಾತಕ ಅಂತ ಬಂದಾಗ ಈ ಪಂಚಾಂಗಕ್ಕೆ ಫಸ್ಟ್ ಪ್ರಿಫರೆನ್ಸನ್ನು ಕೊಡಿ. ಈ ಪಂಚಾಂಗ ಅನ್ನೋದು ವೆರಿ ವೆರಿ ಇಂಪಾರ್ಟೆಂಟ್. ಇದೇ ನಿಮಗೆ 50% ನಿಮ್ಮ ಅದೃಷ್ಟನ ಜಾಸ್ತಿ ಮಾಡುತ್ತೆ, ಅದೇ ಅದೃಷ್ಟನ ಹಾಳು ಕೂಡ ಮಾಡುತ್ತೆ. ಹೇಗೆ ಅದು ತಪ್ಪಾಗಿ ಬಳಸ್ಕೊಂಡಾಗ ನಿಮಗೆ ಅದು ತೊಂದರೆ ಆಗುತ್ತೆ. ಹಾಗಾಗಿ ನೀವು ನಿಮ್ಮ ಜಾತಕದಲ್ಲಿ ಈ ಪಂಚಾಂಗಗಳಿಗೆ ಸಂಬಂಧಪಟ್ಟಂಗೆ ಫಸ್ಟು ಪರಿಹಾರ ಮಾಡ್ಕೊಂಡು ಅದನ್ನೆಲ್ಲದಕ್ಕೂ ಕೂಡ ನಿವೃತ್ತಿ ಮಾಡ್ಕೊಳ್ಳಿ. ಆ ನಂತರ ನೋಡಿ ನಿಮ್ಮ ಜಾತಕ ಆಟೋಮೆಟಿಕ್ಕಾಗಿ ನೀವು ಜೀವನದಲ್ಲಿ ಬೆಳೀತಾ ಬೆಳೀತಾ ಬರ್ತಾ ಇರ್ತೀರ. ಹಾಗಾಗಿ ಈ ವಾರ, ತಿಥಿ, ನಕ್ಷತ್ರ, ಯೋಗ, ಕರಣ ಇದೆಲ್ಲ ಇಂಪಾರ್ಟೆಂಟ್. ಇದಾದ ನಂತರ ಜಾತಕದಲ್ಲಿ ದಶ, ಭುಕ್ತಿ ಆಗಿರ್ಬೋದು, ಬೇರೆ ಗ್ರಹಗಳ ಸ್ಥಿತಿಗಳಾಗಿರ್ಬೋದು, ಇದೆಲ್ಲ ಹೇಗಿದೆ ತಿಳ್ಕೊಂಡು ಆನಂತರ ನೀವು ಅದ್ರ ಮೇಲೆ ಕೂಡ ಪರಿಹಾರಗಳನ್ನು ಮಾಡ್ಕೋಬೋದು, ಫಲನ ವಿಮರ್ಶನ ಮಾಡ್ಬೋದು. ಜೀವನದಲ್ಲಿ ಬಹು ಮುಖ್ಯವಾದಂಥ ವಿಚಾರಗಳನ್ನು ನೋಡೋಕ್ಕೆ ನಾವು ಜಾತಕನ ಬಳಸ್ತೀವಿ. ಅವರ ವ್ಯಕ್ತಿತ್ವದ ಬಗ್ಗೆ ತಿಳ್ಕೊಳ್ಳೋದಾಗಿರ್ಬೋದು, ಅವ್ರದ್ದು ಕರ್ಮದ ಬಗ್ಗೆ ಆಗಿರ್ಬೋದು, ಅವ್ರ ಎಜುಕೇಷನ್ ಬಗ್ಗೆ ಆಗಿರ್ಬೋದು, ಜಾಬ್ ಬಗ್ಗೆ ಆಗಿರ್ಬೋದು, ಬಿಸ್ನೆಸ್ ಬಗ್ಗೆ ಆಗಿರ್ಬೋದು, ಫೈನಾನ್ಸ್ ಬಗ್ಗೆ ಆಗಿರ್ಬೋದು, ಮ್ಯಾರೇಜ್ ಬಗ್ಗೆ ಆಗಿರ್ಬೋದು, ಚೈಲ್ಡ್ ಬರ್ತ್ ಬಗ್ಗೆ ಆಗಿರ್ಬೋದು, ಅಥವಾ ಮ್ಯಾರೇಜ್ ಡೈವರ್ಸ್ ಆಗುತ್ತೋ ಆಗಲ್ವೋ ಅನ್ನೋದ್ರ ಬಗ್ಗೆ ಆಗಿರ್ಬೋದು, ಚೈಲ್ಡ್ ಬರ್ತ್ ಆಗುತ್ತೋ ಆಗಲ್ವೋ ಅನ್ನೋದ್ರ ಬಗ್ಗೆ ಆಗಿರ್ಬೋದು, ಕೆಲಸ ಚೆನ್ನಾಗಿದೆಯೋ ಚೆನ್ನಾಗಿಲ್ಲ ಅನ್ನೋದ್ರ ಬಗ್ಗೆ ಆಗಿರ್ಬೋದು, ಪ್ರಾಪರ್ಟಿಗಳು ತಗೊತೀನೋ ತಗೊಳಲ್ವಾ ಅನ್ನೋದ್ರ ಬಗ್ಗೆ ಆಗಿರ್ಬೋದು. ಈ ರೀತಿ ತುಂಬ ವಿಚಾರಗಳನ್ನು ನಾವು ಜಾತಕದಲ್ಲಿ ನೋಡ್ತೀವಿ. ಮುಖ್ಯವಾದಂಥ ವಿಚಾರಗಳನ್ನು ನಾವು ಜಾತಕದಲ್ಲಿ ನೋಡಿ ತಿಳ್ಕೊಬೋದು. ಹಾಗೆ ಈ ಜಾತಕದಲ್ಲಿ ಇದೊಂದು ಪಾರ್ಟ್ ಪಂಚಾಂಗ ಅನ್ನೋದು, ಇದು 50% ನಮ್ಮ ಜೀವನನ ಹಿಡಿದಿಟ್ಕೊಬಿಡುತ್ತೆ. ಹಾಗಾಗಿ ನೀವು ಈ ಪಂಚಾಂಗಕ್ಕೆ ಸಂಬಂಧಪಟ್ಟಂಥ ಪರಿಹಾರನ ಮೊದಲನೇದಾಗಿ ಮಾಡ್ಕೊಳ್ಳಿ. ಆಗ ನಿಮಗೆ ಆಟೋಮೆಟಿಕ್ಕಾಗಿ ನಿಮ್ಮ ಅದೃಷ್ಟ ಅನ್ನೋದು ಚೆನ್ನಾಗಾಗ್ತಾ ಹೋಗ್ತೀರ. ಹಾಗೆ ಈ 27 ನಾಮಯೋಗಗಳಿಗೂ ಕೂಡ ಯೋಗಿ ಗ್ರಹ ಯಾರು, ಅವಯೋಗಿ ಗ್ರಹ ಯಾರು ಅಂತ ಬರ್ತಾರೆ. ಅದೇ ರೀತಿ ಈ 27 ನಾಮಯೋಗಗಳಿಗೆ ಯೋಗಿ ನಕ್ಷತ್ರ ಯಾವುದು, ಅವಯೋಗಿ ನಕ್ಷತ್ರ ಯಾವುದು ಅಂತ ಬರುತ್ತೆ. ಇದನ್ನು ಯಾವ ರೀತಿ ಆ್ಯಕ್ಟಿವೇಟ್ ಮಾಡ್ಕೊಬೇಕು, ಯಾವ ರೀತಿ ಡಿಆಕ್ಟಿವೇಟ್ ಮಾಡ್ಕೋಬೇಕು. ಇವಾಗ ಯೋಗಿ ಗ್ರಹ ಬಂತು, ಅದು ನಿಮ್ಮ ಜಾತಕದಲ್ಲಿ ಹೇಗಿದೆ, ಅದು ನಿಮಗೆ ಶುಭ ಫಲ ಕೊಡ್ತಿದೆಯಾ ಅಶುಭ ಫಲ ಕೊಡ್ತಿದೆಯಾ ಅನ್ನೋದನ್ನು ತಿಳ್ಕೋಬೇಕು.
ಅದೇ ರೀತಿ ಅವಯೋಗಿ ಗ್ರಹ ನಿಮಗೆ ಶುಭ ಫಲ ಕೊಡ್ತಿದೆಯಾ, ಅಶುಭ ಫಲ ಕೊಡ್ತಿದೆಯಾ, ಅದು ನಿಮ್ಮ ಜಾತಕದಲ್ಲಿ ಎಲ್ಲೋ ಕೂತಿದೆ. ಅದೇ ರೀತಿ ಆ ನಕ್ಷತ್ರನ ಡಿಆಕ್ಟಿವೇಟ್ ಮಾಡೋದು ಹೇಗೆ, ಆಕ್ಟಿವೇಟ್ ಮಾಡೋದು ಹೇಗೆ, ಈ ರೀತಿ ವಿಚಾರಗಳೆಲ್ಲದೂ ಕೂಡ ಈ ಒಂದು ತರಗತಿಯಲ್ಲಿ ಇರುತ್ತೆ. ಓಕೆನಾ? ಈ 27 ನಾಮಯೋಗದ ಬಗ್ಗೆ ಮಾಹಿತಿನ ನಾವು ನಿಮಗೆ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀವಿ. ಈ ಯೋಗಿ ಮತ್ತು ಅವಯೋಗಿ ಅನ್ನೋ ಕಾನ್ಸೆಪ್ಟು ಕೂಡ ಇದೇ ನಿತ್ಯ ನಾಮ ಯೋಗದಲ್ಲೇ ಕೂಡ ಬರುವಂಥದ್ದು. ಹಾಗಾಗಿ ಇದು ಯಾರು ಮಿಸ್ ಮಾಡ್ಕೋಬೇಡಿ. ನೀವು ಯಾವುದೋ ಒಂದು ಮುಹೂರ್ತ ಕೊಡಬೇಕಂದ್ರೂ ಈ ಯೋಗ ಬೇಕು. ಓಕೆ, ನಿಮ್ಮ ಜಾತಕದಲ್ಲಿ ಆ ಯೋಗನ ಬಿಲ್ಡ್ ಮಾಡ್ಕೋಬೇಕು ಅಂದ್ರೂ ಈ ಯೋಗ ಬೇಕಾಗುತ್ತೆ. ಹಾಗಾಗಿ ನಿಮ್ಮ ಅದೃಷ್ಟನ ನೀವು ಬದಲಾಯಿಸ್ಕೊಳ್ಳೋಕ್ಕೋಸ್ಕರ, ನಿಮ್ಮ ಅದೃಷ್ಟನ ಇನ್ನೂ ವೃದ್ಧಿ ಮಾಡ್ಕೊಳ್ಳೋಕ್ಕೋಸ್ಕರ ನೀವು ಈ Yogi Avayogi ತರಗತಿಗೆ ಜಾಯ್ನ್ ಆಗಿ ಯಾರೂ ಕೂಡ ಮಿಸ್ ಮಾಡ್ಕೋಬೇಡಿ. ಇದೇ ತಿಂಗಳು 31 ಮತ್ತು 1ನೇ ತಾರೀಕು ಈ ಒಂದು ನಾಮಯೋಗದ ಬಗ್ಗೆ, ಈ 27 ನಿತ್ಯ ನಾಮ ಯೋಗದ ಬಗ್ಗೆ ನಿಮಗೆ ಮಾಹಿತಿನ ಕೊಡ್ತಾಯಿದ್ದೀನಿ. ಹಾಗಾಗಿ ಈ ತರಗತಿಗೆ ಜಾಯ್ನ್ ಆಗಿ ತುಂಬ ತುಂಬ ವಿಚಾರಗಳಿದೆ. ಇದನ್ನು Yogi Avayogi ಅನ್ನೋ ಒಂದು ವಿಚಾರದಲ್ಲೂ ಕೂಡ ಕರಿತೀವಿ. ಇವೆರಡೂ ಕೂಡ ನಾನು ಪೋಸ್ಟರಲ್ಲಿ ನಿಮಗೆ ಇನ್ ಡೀಟೇಲಾಗಿ ಕೊಟ್ಟಿರ್ತೀನಿ, ಅದೆಲ್ಲದನ್ನು ಓದ್ಕೊಳ್ಳಿ. ಈ ತರಗತಿಗೆ ನೀವು ಜಾಯ್ನ್ ಆಗ್ಬೋದು ಅಂತ ಹೇಳ್ತಾ ಈ ವಿಡಿಯೋಲಿ ಮುಗಿಸ್ತಿದ್ದೀನಿ. ಎಲ್ಲರಿಗೂ ಧನ್ಯವಾದಗಳು. ಸರ್ವಂ ಶಿವಾರ್ಪಣಮಸ್ತು.